ವ್ಯಾಸಾಯ ಭವನಾಶಾಯ ಶೇಷಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಲಯೋ ನೀತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರ ಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹಿಂದೆ ಬೇರೆ ಬೇರೆ ದೇವತೆಗಳು ಪರಮಾತ್ಮನ ಒಂದೊಂದು ಆಯುಧಗಳಿಗೆ ಅಭಿಮಾನಿಗಳಾಗಿರ್ತಾರೆ ಎನ್ನುವಂತಹ ವಿಚಾರವನ್ನ ತಿಳಿಸಿದ್ರು. ಅದರಲ್ಲಿ ಕೊನೆಗೆ ತತ್ಸೋನುತಾಮಾಪ ಚ ಸೋನಿರುದ್ಧ ಬ್ರಹ್ಮೋದ್ಭವ ಶಂಖತನುಪಮಾತ್ಮ ಎಂಬುದಾಗಿ ಆ ಕಾಮನ ಮಗನಾದಂತಹ ಅನಿರುದ್ಧ ಅವನು ಶಂಖಕ್ಕೆ ಅಭಿಮಾನಿಯಾಗಿದ್ದ ಅಂತ. ಒಟ್ಟಿನಲ್ಲಿ ಕಾಮ ಮತ್ತು ಅನಿರುದ್ಧ ಇವರಿಬ್ಬರ ವಿಚಾರವನ್ನ ಹಿಂದಿನ ಶ್ಲೋಕದಲ್ಲಿ ತಿಳಿಸಿದ್ರು. ಮುಂದೆ ಅವರಿಬ್ಬರು ರಾಮನ ತಮ್ಮಂದಿರಾಗಿ ಅವತಾರ ಮಾಡಿದರು ಎನ್ನುವಂತಹ ವಿಚಾರವನ್ನ ಆಚಾರ್ಯರು ಇಲ್ಲಿ ತಿಳಿಸ್ತಾ ಇದ್ದಾರೆ. ತಾವೇವ ಜಾತೌ ಭರತಶ್ಚ ನಾಮ್ನಾ ಶತ್ರುಘ್ನ ಇತ್ತೇವ ಚ ರಾಮತೋನು ಪೂರ್ವಂ ಸುಮಿತ್ರಾ ತನಯಶ್ಚ ಶೇಷಃ ಸ ಲಕ್ಷ್ಮಣೋ ನಾಮ ರಘೂತ್ತಮಾದನು. ಪದಚ್ಛೇದ. ತೌ ಏವ ಜಾತೌ ಭರತಃ ಚ ನಾಮ್ನಾ ಶತ್ರುಘ್ನಃ ಇತಿ ಏವ ಚ ರಾಮತಃ ಅನು ಪೂರ್ವಂ ಸುಮಿತ್ರಾತನಯಃ ಚ ಶೇಷಃ ಸಹ ಲಕ್ಷ್ಮಣಃ ನಾಮ ರಘೂತ್ತಮಾತ್ ಅನು.
ಹಿಂದೆ ರಾಮದೇವರ ಅವತಾರದ ಬಗ್ಗೆ ಹೇಳಿ ಆಗಿದೆ. ಮುಂದೆ ಅವನ ಮೂರು ಜನ ತಮ್ಮಂದಿರ ಬಗ್ಗೆ ಹೇಳ್ತಾ ಇದ್ದಾರೆ. ತಾವೇವ ಜಾತೌ, ತೌ ಏವ ಅವರಿಬ್ಬರೇ ಅಂದ್ರೆ ಹಿಂದೆ ಹೇಳಿದಂತಹ ಯಾವ ಕಾಮ ಮತ್ತು ಅನಿರುದ್ಧ ಆ ಇಬ್ಬರೇನೆ ಮುಂದೆ ರಾಮನ ತಮ್ಮನಾಗಿ ಹುಟ್ಟಿದರು ಅಂತ. ಅವ್ರ ಹೆಸರೇನು ಅಂತಂದ್ರೆ ಭರತಶ್ಚ ನಾಮ್ನ ಶತ್ರುಘ್ನ ಇತ್ತೇವ. ಭರತ ಮತ್ತು ಶತ್ರುಘ್ನರಾಗಿ, ಕಾಮ ಭರತನಾಗಿ, ಅನಿರುದ್ಧ ಶತ್ರುಘ್ನನಾಗಿ ಅವರು ರಾಮತಃ ಅನು, ಅನು ಅಂದ್ರೆ ಅನಂತರ ಅಂತ, ರಾಮನ ಅನಂತರ ಹುಟ್ಟಿದರು ಅಂತ. ಆಮೇಲೆ ಶೇಷಃ, ಶೇಷದೇವರು ಸುಮಿತ್ರಾತನಯ, ಸುಮಿತ್ರೆಯ ಮಗನಾಗಿ ರಘೂತ್ತಮಾತ್ ಅನು, ರಘೂತ್ತಮ ಅಂದ್ರೆ ರಾಮ, ರಾಮನ ಅನಂತರ ಪೂರ್ವಂ ಹಿಂದೆ ಲಕ್ಷ್ಮಣ ನಾಮ, ಲಕ್ಷ್ಮಣನಾಗಿ ಅವತಾರ ಮಾಡಿದ್ರು ಅಂತ. ಹೀಗೆ ಈ ಶ್ಲೋಕವನ್ನು ನೋಡಿದಾಗ ನಮಗೆ ಸ್ಪಷ್ಟವಾಗಿ ಅರ್ಥ ಆಗೋದೇನು ಅಂತಂದ್ರೆ, ಲಕ್ಷ್ಮಣ ಭರತ ಇವರಿಬ್ಬರು, ಆ ಭರತ ಮತ್ತು ಶತ್ರುಘ್ನ ಇವರಿಬ್ಬರು ಕೂಡ ರಾಮತಃ ಅನು, ರಾಮನ ಅನಂತರ ಹುಟ್ಟಿದರು ಅಂತ. ಲಕ್ಷ್ಮಣ ರಘುತ್ತಮಾತನು ಪೂರ್ವಂ, ಈ ಹಿಂದೆ ಅವನೇನಾಗಿದ್ದ, ರಾಮನಿಗಿಂತ ರಾಮನ ಅನಂತರ ಹುಟ್ಟಿದ ಅಂತ. ಹಾಗಾಗಿ ಇಲ್ಲಿ ಶತ್ರುಘ್ನ ಭರತರಿಗೆ ಸಮಾನವಾಗಿ ರಾಮತಃ ಅನು ಅಂತ ಹೇಳಿದ್ದಾರೆ. ಲಕ್ಷ್ಮಣನಿಗೆ ಮಾತ್ರ ರಘುತ್ತಮಾತನು ಅಂತ ಹೇಳಿ ಮತ್ತೆ ವಿಶೇಷವಾಗಿ ಪೂರ್ವಂ ಅಂತ ಹೇಳಿದ್ದಾರೆ. ಇದರಿಂದ ನಮಗೆ ಗೊತ್ತಾಗುತ್ತೆ ಏನಂದ್ರೆ, ಮೊದಲು ಹುಟ್ಟಿದ್ದು ರಾಮ, ಅವನ ಅನಂತರ ರಘುತ್ತಮಾತನು ಪೂರ್ವಂ. ಪೂರ್ವಂ ಅಂದ್ರೆ ಶತ್ರುಘ್ನ ಮತ್ತು ಭರತರಿಗಿಂತ ಮುಂಚೆ ಹುಟ್ಟಿದಂಥವನು ಯಾರು? ಲಕ್ಷ್ಮಣ. ಅನಂತರ ಇವರಿಬ್ಬರು ಹುಟ್ಟಿದರು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹೀಗೆ ಆ ಲೆಕ್ಕಾಚಾರದಲ್ಲಿ ನೋಡೋದಾದ್ರೆ ನಾವು ರಾಮ, ಲಕ್ಷ್ಮಣ, ಭರತ ಮತ್ತು ಶತ್ರುಘ್ನ ಅಂತ. ನಾನು ನಿನ್ನೆನೆ ಹೇಳಿದಂತೆ ಈ ವಿಚಾರದಲ್ಲಿ ಕೆಲವೊಂದು ಎರಡು ಪಂಗಡಗಳಿದ್ದಾವೆ, ಎರಡು ವಾದಗಳು ನಮ್ಮಲ್ಲಿ ಏನೇ. ಅನೇಕರ ಪ್ರಕಾರ ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ ಅಂತ ಅನೇಕರಲ್ಲ, ಬಹುತೇಕರ ಪ್ರಕಾರ. ಅದೇ ಇನ್ನು ಕೆಲವರು ಜ್ಞಾನಿಗಳು ರಾಮ ಅವನ ಅನಂತರ ಭರತ ಹುಟ್ಟಿದ್ದು, ಅನಂತರ ಲಕ್ಷ್ಮಣ, ಅನಂತರ ಶತ್ರುಘ್ನ ಎಂಬುದಾಗಿ ಹೇಳ್ತಾರೆ. ಅದಕ್ಕೆ ನಾವು ಕಾರಣವನ್ನ ನೋಡ್ತಾ ಹೋಗೋಣ. ವಿಶೇಷವಾಗಿ ನಮಗೆ ಇವತ್ತು ಪ್ರಧಾನವಾಗಿ ಪ್ರಮಾಣವಾಗೋದು ಯಾವುದು ಅಂತಂದ್ರೆ ವಾಲ್ಮೀಕಿ ರಾಮಾಯಣ. ವಾಲ್ಮೀಕಿ ರಾಮಾಯಣವೇನೆ ಇವತ್ತು ನಾವು ರಾಮಾಯಣವನ್ನು ನೋಡ್ಬೇಕು ಅಂದ್ರೆ ಪ್ರಧಾನವಾಗಿ ಸಿಗುವಂತಹ ಹಿಂದಿನ ಅತ್ಯಂತ ಪ್ರಾಚೀನ ಗ್ರಂಥ ಅಂತಂದ್ರೆ ಅದು ವಾಲ್ಮೀಕಿ ರಾಮಾಯಣ. ಅದನ್ನಿಟ್ಟುಕೊಂಡೇ ನಾವು ರಾಮಾಯಣದ ಚಿಂತನೆ, ರಾಮನ ಚಿಂತನೆ ಇದನ್ನು ಮಾಡಬೇಕು.
ಅದಾದ ಮೇಲೆ ವಿಶೇಷವಾಗಿ ನಮಗೆ ಮಾಧ್ವರಿಗೆ ಅತ್ಯಂತ ಆದರಣೀಯವಾದದ್ದು ಅಂತಂದ್ರೆ ತ್ರಿವಿಕ್ರಮ ಪಂಡಿತಾಚಾರ್ಯ ರಚನೆ ಮಾಡಿದಂತಹ ಯಾವ ಸಂಗ್ರಹ ರಾಮಾಯಣ ಎನ್ನುವಂತಹ ಗ್ರಂಥ. ಅದು ಕೂಡ ಐದು ಸಾವಿರ ಶ್ಲೋಕದಷ್ಟು ವಿಸ್ತಾರವಾದಂತಹ ದೊಡ್ಡ ಗ್ರಂಥ. ಈ ಎರಡು ನಮಗೆ ಪ್ರಧಾನವಾಗಿ ಪ್ರಮಾಣ ಅಂತ ಕರೆಸ್ಕೊಳ್ಳುತ್ತೆ. ಸ್ವಯಂ ಆಚಾರ್ಯರು ಕೂಡ ಇಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಪೂರ್ವಂ ಅವನು ಹಿಂದೆಯೇನೆ ರಘು ರಘುತ್ತಮಾತನು ರಾಮನ ಅನಂತರ ಹುಟ್ಟಿದ್ದ, ಇವರಿಬ್ಬರಿಗಿಂತ ಹಿಂದೆ ಅಂತ ಹೇಳಿದ್ದಾರೆ. ಇಷ್ಟಾದ ಮೇಲೆ ಈ ಯಾವ ಸಂಗ್ರಹ ರಾಮಾಯಣ, ಪಂಡಿತಾಚಾರ್ಯರು ರಚನೆ ಮಾಡಿದಂತಹ ಸಂಗ್ರಹ ರಾಮಾಯಣಕ್ಕೆ ಪೇಜಾವರ ಮಠದಲ್ಲಿ ಬಂದಂತಹ ವಿಶ್ವಪತಿ ತೀರ್ಥರು, ನಾವು ಹಿಂದೆ ಅವರ ದ್ವಾದಶ ಸ್ತೋತ್ರದ ವ್ಯಾಖ್ಯಾನವನ್ನು ಕೂಡ ನೋಡಿದ್ದೇವೆ. ಆ ವಿಶ್ವಪತಿ ತೀರ್ಥರು ಒಂದು ವಿಸ್ತಾರವಾದಂತಹ ವ್ಯಾಖ್ಯಾನವನ್ನು ಬರೆದಿದ್ದಾರೆ. ಅವರು ಅಲ್ಲಿ ಹೇಳ್ತಾರೆ, ನಾನು ವಾಲ್ಮೀಕಿ ರಾಮಾಯಣಾದವು ಶ್ರೀರಾಮ ಅವತಾರ ಅನಂತರಂ ಭರತೋತ್ಪತ್ತಿ ಕಥನಂ ತದನಂತರಂ ಚ ಲಕ್ಷಣ ಲಕ್ಷ್ಮಣ ಶತ್ರುಘ್ನಯೋ ಉತ್ಪತ್ತಿ ಕಥನ ಲಕ್ಷ್ಮಣಸ್ಯ ಭರತ ಜ್ಯೇಷ್ಠತ್ವ ಅಂಗೀಕಾರೆ ತದ್ವಿರೋಧ ಇತಿ ಚೇತ್ನ ಭಿನ್ನ ಮಾತೃಕಯೋ ಶ್ರೀರಾಮ ಭರತಯೋ ಕಥನ ಅನಂತರಂ ಏಕಮಾತೃಕಯೋ ಲಕ್ಷ್ಮಣ ಶತ್ರುಘ್ನಯೋ ಉಕ್ತಿ ಸೌಕರ್ಯಾಯ ಜನನ ಕಥನೇಪಿ ತಥೋತ್ಪತ್ತಿ ಕ್ರಮಃ ನ ವಿವಕ್ಷಿತಃ ಇತಿ ಜ್ಞಾಯತೆ ಅಂತ ಅವ್ರು ಹೇಳ್ತಾರೆ. ಅಲ್ಲ, ನಮಗೆ ವಾಲ್ಮೀಕಿ ರಾಮಾಯಣವನ್ನು ನೋಡಿದಾಗ ಮತ್ತು ಇನ್ನು ಕೆಲವೊಂದು ರಾಮಾಯಣಗಳಲ್ಲಿ, ನಾನು ಹಿಂದೆ ಹೇಳಿದಂತೆ ಅಧ್ಯಾತ್ಮ ರಾಮಾಯಣ ಮುಂತಾದಂತಹ ರಾಮಾಯಣ ಗ್ರಂಥಗಳಲ್ಲಿ, ಕೆಲವೊಂದು ಗ್ರಂಥಗಳಲ್ಲಿ ಮೊದಲು ರಾಮನ ಕಥೆಯನ್ನು ಹೇಳ್ತಾರೆ, ರಾಮ ಹುಟ್ಟಿದ ಅಂತ. ಅದಾದ ಮೇಲೆ ಭರತ ಹುಟ್ಟಿದ, ಅದಾದ ಮೇಲೆ ಲಕ್ಷ್ಮಣ ಶತ್ರುಘ್ನರು ಹುಟ್ಟಿದರು ಎಂಬುದಾಗಿ ಅಲ್ಲಿ ಹೇಳ್ತಾರೆ. ಆ ರೀತಿಯಾಗಿ ಹೇಳಿದಾಗ ಭರತನೇ ದೊಡ್ಡವನಾಗ್ತಾನಲ್ವಾ ಅಂತ ಪ್ರಶ್ನೆ ಬರುತ್ತೆ. ಇದನ್ನು ವಿಶ್ವಪತಿ ತೀರ್ಥರು ತಾವೇ ಮಾಡ್ಕೊಳ್ತಾರೆ, ಈ ರೀತಿ ಪ್ರಶ್ನೆ ಬರುತ್ತಲ್ಲ ಅಂದ್ರೆ. ಅದಕ್ಕೆ ಅವ್ರು ಹೇಳ್ತಾರೆ ಭಿನ್ನ ಮಾತೃಕಯೋಹೋ ಅಂತ. ಅಂದ್ರೆ ವಾಸ್ತವಿಕವಾಗಿ ಲಕ್ಷ್ಮಣನೇ ದೊಡ್ಡವನು, ಹಾಗಾದ್ರೆ ಮತ್ತೆ ಕೊನೆಗೆ ಯಾಕೆ ಅವನನ್ನು ಹುಟ್ಟಿದ ಅಂತ ಹೇಳಿದ ಅಂತಂದ್ರೆ, ಈ ರಾಮನ ತಾಯಿ ಕೌಸಲ್ಯ, ಅದಾದ ಮೇಲೆ ಲಕ್ಷ್ಮಣನ ತಾಯಿ ಯಾರು? ಸುಮಿತ್ರೆ, ಶತ್ರುಘ್ನನ ತಾಯಿಯು ಸುಮಿತ್ರೆ. ಒಂದು ವೇಳೆ ಲಕ್ಷ್ಮಣನನ್ನು ಸೆಕೆಂಡ್ ಹೇಳ್ಬಿಟ್ರೆ ಮತ್ತೆ ಇನ್ನೊಂದು ಸಲ ಸುಮಿತ್ರೆಯ ಒಂದು ಪ್ರಸಂಗವನ್ನು ಹೇಳ್ಬೇಕಾಗತ್ತೆ. ಹಾಗಾಗಿ ಮೊದಲು ಕೌಸಲ್ಯ ಮಗನಾದಂತಹ ರಾಮನ ವಿಚಾರವನ್ನು ತಿಳಿಸಿ, ನಂತರ ಕೈಕೇಯಿಯ ಮಗನಾದಂತಹ ಭರತನ ಉತ್ಪತ್ತಿಯನ್ನು ಹೇಳಿ, ಮತ್ತೆ ಕೊನೆಗೆ ಒಂದೇ ತಾಯಿಯ ಇಬ್ಬರು ಮಕ್ಕಳು ಯಾರು? ಲಕ್ಷ್ಮಣ ಮತ್ತು ಶತ್ರುಘ್ನ, ಇವರಿಬ್ಬರು ಕೂಡ. ಹಾಗಾಗಿ ತಾಯಿ ಒಬ್ಬಳೇ ಆಗಿದ್ದಾಳೆ, ಆ ಒಂದು ಹಿನ್ನೆಲೆಯಿಂದಾಗಿ ಮಾತ್ರ ಅವರಿಬ್ಬರನ್ನು ಕೂಡ ಕೊನೆಗೆ ಹೇಳಿದ್ದು ಎಂಬುದಾಗಿ ಹೇಳ್ತಾರೆ. ಅದಕ್ಕೆ ಅವರು ಒಂದಿಷ್ಟು ಪ್ರಮಾಣಗಳನ್ನು ಕೂಡ ಕೊಡ್ತಾರೆ, ಸುಮ್ಮನೆ ಹಾಗೆ ಹೇಳೋದಿಲ್ಲ.
ವಿಶೇಷವಾಗಿ ಯುದ್ಧಕಾಂಡದ ಸಂದರ್ಭ ವಾಲ್ಮೀಕಿ ರಾಮಾಯಣದಲ್ಲಿ. ಅಲ್ಲಿ ಏನಾಗುತ್ತೆ, ಯುದ್ಧ ಎಲ್ಲ ಮುಗಿಯುತ್ತೆ. ಯುದ್ಧ ಮುಗಿದ ಮೇಲೆ ಯಾವ ಆ ಭರತ ವಿಶೇಷವಾಗಿ ಈ ರಾಮಚಂದ್ರ ಇವರೆಲ್ಲರೂ ಕೂಡ ವಾಪಸ್ ಇದಕ್ಕೆ ಬಂದಾಗ, ಇಲ್ಲಿಗೆ ಅಯೋಧ್ಯೆಗೆ ಬಂದಾಗ ಅವನಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ತಥೋ ಲಕ್ಷ್ಮಣ ಮಾಸಾಧ್ಯ ವೈದೇಹಿಂಚ ಪರಂತಪಃ ಅಭ್ಯವಾದಯಿತ ಪ್ರೀತೋ ಭರತೋ ನಾಮ ಕೀರ್ತಯನ್ ಅಂತ ಅಲ್ಲಿ ಹೇಳ್ತಾರೆ. ಅಂದ್ರೆ ಆ ಮಹಾಪರಾಕ್ರಮಿಯಾದಂತಹ ಭರತ ತಾನು ಸೀತಾರಾಮರಿಗೆ ನಮಸ್ಕಾರವನ್ನು ಮಾಡಿದ. ಅದಾದ ಮೇಲೆ ಯಾವ ಲಕ್ಷ್ಮಣನನ್ನ ಲಕ್ಷ್ಮಣನ ಹತ್ತಿರ ಬಂದು ಅಭ್ಯವಾದಯಿತ ಪ್ರೀತಃ ಭರತೋ ನಾಮ ಕೀರ್ತಯನ್. ಅಭ್ಯವಾದಯಿತ ಅಂದ್ರೆ ನಾವು ಇವತ್ತೇನು ಗೋತ್ರಾಭಿವಾದನ ಅಂತ ಮಾಡ್ತೇವೆ, ಹಾಗೆ ಎರಡು ಕಿವಿಗಳನ್ನು ಮುಟ್ಟುಕೊಂಡು ಗೋತ್ರವನ್ನು ಹೇಳಿ ನಾನು ಭರತ ಎಂಬುದಾಗಿ ತಾನು ಲಕ್ಷ್ಮಣನಿಗೆ ನಮಸ್ಕಾರವನ್ನು ಮಾಡಿದ, ಅಭ್ಯವಾದಯತ ಎಂಬುದಾಗಿ ಹೇಳ್ತಾರೆ. ನಮಸ್ಕಾರವನ್ನು ಮಾಡಿದ್ದು ಯಾರಿಗೆ? ಅಣ್ಣ ತಮ್ಮಂದಿರಲ್ಲಿ ಚಿಕ್ಕವನಾದಂಥವನು ದೊಡ್ಡವರಿಗೆ ನಮಸ್ಕಾರವನ್ನು ಮಾಡ್ತಾರೆ. ಹಾಗಾಗಿ ಇದು ಒಂದು ಪ್ರಧಾನವಾದಂತಹ ವಿಚಾರ ಎಂಬುದಾಗಿ ಹೇಳ್ತಾ ಇದ್ದಾರೆ. ಅದಾದ ಮೇಲೆ ಆ ಮತ್ತೆ ಇನ್ನೊಂದು ಸಂಗ್ರಹ ರಾಮಾಯಣದಲ್ಲಿ ಕೂಡ ಇದೇ ಮಾತುಗಳು ಬರ್ತವೆ. ಸಂಗ್ರಹ ರಾಮಾಯಣ ಅಂದ್ರೆ ಇದೆ ತ್ರಿವಿಕ್ರಮ ಪಂಡಿತಾಚಾರ್ಯ ರಚನೆ ಮಾಡಿದಂತಹ ಗ್ರಂಥ. ನಾನು ಈಗ ಹೇಳಿದ್ದು ತಥೋ ಲಕ್ಷ್ಮಣ ಮಾಸಾಧ್ಯ ಎನ್ನುವಂತಹ ಶ್ಲೋಕ ವಾಲ್ಮೀಕಿ ರಾಮಾಯಣದ್ದು. ಆ ಸಂಗ್ರಹ ರಾಮಾಯಣದಲ್ಲೂ ಕೂಡ ಯಾಪಯಾಮಾಸ ಭಗವಾನ್ ಅಗ್ರತೋ ಭರತಾಗ್ರಜಂ ರಾಮಸ್ವಯಂ ಪೃಷ್ಠತೋ ಯಾತ್ ಜಾನಕಿ ಮಧ್ಯತೋ ಯಯೌ ಎಂಬುದಾಗಿ ಅವನೇ ಮಾಡಿದ. ಭರತ ಅಗ್ರಜಂ ಅಗ್ರತೋ ಕೃತ್ವ ಅಂದ್ರೆ ಇವರಿಬ್ಬರೂ ಕೂಡ ಇಲ್ಲಿಗೆ ಆ ಮೂರು ಜನ ವನವಾಸಕ್ಕೆ ಅಂತ ಹೋಗ್ತಾ ಇರ್ತಾರೆ, ರಾಮ ಲಕ್ಷ್ಮಣ ಮತ್ತು ಸೀತೆಯರು. ಆ ಸಂದರ್ಭದಲ್ಲಿ ಭರತಾಗ್ರಜಂ ಅಗ್ರತೋ ಕೃತ್ವ, ಭರತನ ಅಗ್ರಜ, ಅಗ್ರಜ ಅಂದ್ರೇನು? ಅಣ್ಣ. ಭರತನ ಅಣ್ಣನಾದಂತಹ ಲಕ್ಷ್ಮಣನನ್ನ ಮುಂದೆ ಇಟ್ಟ, ಮುಂದ್ಗಡೆ ಅಗ್ರದಲ್ಲಿ ಲಕ್ಷ್ಮಣ, ಸ್ವಯಂ ಪೃಷ್ಠತಃ ರಾಮಃ, ಹಿಂದ್ಗಡೆ ಯಾವ ರಾಮಚಂದ್ರ ದೇವರು. ಜನ ಜಾನಕಿ ಮಧ್ಯತೋ ಯಯೋ, ಮಧ್ಯದಲ್ಲಿ ಯಾರಿದ್ದಾರೆ? ಜಾನಕಿ ಸೀತಾದೇವಿ ಇದ್ದಾಳೆ. ಅಂದ್ರೆ ಮುಂದೆ ಲಕ್ಷ್ಮಣ ಇದ್ದಾನೆ, ಮಧ್ಯದಲ್ಲಿ ಸೀತೆ ಇದ್ದಾಳೆ, ಕೊನೆಗೆ ರಾಮ ಇದ್ದಾನೆ. ಹೀಗೆ ಸೀತೆಯ ರಕ್ಷಣೆ ಮಾಡುವಂತ ಉದ್ದೇಶದಿಂದಾಗಿ ಆ ರೀತಿ ಹೋಗ್ತಾ ಇದ್ದಾರೆ ಅಂತ ಅಲ್ಲಿ ಪಂಡಿತಾಚಾರ್ಯರು ಹೇಳ್ತಾರೆ. ಅಗ್ರತೋ ಭರತಾಗ್ರಜಂ, ಭರತನ ಅಗ್ರಜನಾದಂತಹ ಅಣ್ಣನಾದಂತಹ ಲಕ್ಷ್ಮಣನನ್ನು ಮುಂದೆ ಮಾಡಿಕೊಂಡು ಹೊರಟರು ಎಂಬುದಾಗಿ ಹೇಳ್ತಾರೆ. ಹೀಗೆ ಪಂಡಿತಾಚಾರ್ಯರು ಅಂತಂದ್ರೆ ಸಾಕ್ಷಾತ್ ಮಧ್ವಾಚಾರ್ಯರ ಶಿಷ್ಯರು. ಅವರ ಹತ್ತಿರ ಅನೇಕ ದಿನಗಳ ಕಾಲ ವಾದವನ್ನು ಮಾಡಿ ಕೊನೆಗೆ ಸೋತು ಅವರ ಶಿಷ್ಯರಾಗಿ ಅವರ ಅನೇಕ ಗ್ರಂಥಗಳಿಗೆ ಭಾಷ್ಯವನ್ನು ಬರೆದಂಥವರು, ಅವರ ಕೈಯಿಂದಲೇನೆ ಬಾಯಿ ಅವರ ಬಾಯಿಂದಲೇನೆ ವಿಶೇಷವಾಗಿ ಸರ್ವಮೂಲ ಗ್ರಂಥಗಳ ಪಾಠಗಳನ್ನು ಕೇಳಿ ಅವರ ಮಾತಿಗೆ ಅನುಗುಣವಾಗಿ ತತ್ವಪ್ರದೀಪ ಎನ್ನುವಂತಹ ದೊಡ್ಡ ಗ್ರಂಥವನ್ನು ರಚನೆ ಮಾಡಿದಂತಹ ದೊಡ್ಡ ಜ್ಞಾನಿಗಳು. ಹಾಗಾಗಿ ಅವರು ಹೇಳ್ತಾರೆ ಅಗ್ರತೋ ಭರತಾಗ್ರಜಂ ಎಂಬುದಾಗಿ ಹೇಳ್ತಾರೆ. ಇದು ಕೂಡ ಏನಾಗುತ್ತೆ ನಮಗೆ ದೊಡ್ಡ ಪ್ರಮಾಣ. ಆಮೇಲೆ ಯುದ್ಧಕಾಂಡದಲ್ಲೂ ಕೂಡ ಸೀತಾಯಾಹ ಲಕ್ಷ್ಮಣಸ್ಯಾಪಿ ವವಂದೇ ಚರಣಾವಸೌ ಅಂತ ಭರತ ಸೀತೆಗೂ ನಮಸ್ಕಾರ ಮಾಡಿದ, ಲಕ್ಷ್ಮಣಸ್ಯಾಪಿ ಲಕ್ಷ್ಮಣನಿಗೂ ಕೂಡ ನಮಸ್ಕಾರವನ್ನು ಮಾಡಿದ ಎಂಬುದಾಗಿ ಹೇಳ್ತಾ ಇದ್ದಾರೆ. ಹಾಗಾದ್ರೆ ನಮಗೆ ಏನು ಕೆಲವೊಂದು ಸಲ ಈ ವಾಲ್ಮೀಕಿ ರಾಮಾಯಣದ ಮಾತು ಬರುತ್ತೆ. ಅಲ್ಲಿ ಕೈಕೇಯಿ ಚಾತ ಭರತಂ ಅಸೂತ ಕಮಲೇಕ್ಷಣ ಸುಮಿತ್ರಾಯಾಮ್ ಯಮೌ ಜಾತೋ ಪೂರ್ಣೆ ಎಂದು ಸದೃಶಾನನವು ಅಂತ. ಕೆಲವೊಂದು ಕಡೆ ಈ ಲಕ್ಷ್ಮಣ ಮತ್ತು ಶತ್ರುಘ್ನ ಇವರಿಬ್ಬರು ಕೂಡ ಸುಮಿತ್ರೆಯ ಮಕ್ಕಳು, ಯಮಳರು ಅರ್ಥಾತ್ ಅವಳಿ ಜವಳಿ ಎಂಬುದಾಗಿ ಹೇಳ್ತಾರೆ. ಆದರೆ ಆ ರೀತಿಯಾದಂತಹ ಏನೋ ವಿಚಾರವನ್ನ ಯಾವ ವ್ಯಾಖ್ಯಾನಕಾರರು ಒಪ್ಪೋದಿಲ್ಲ. ಯಾಕೆಂದ್ರೆ ಅದೆಲ್ಲವೂ ಕೂಡ ಪ್ರಕ್ಷಿಪ್ತ ಅಂತ ಹೇಳ್ತಾರೆ. ಹೇಗೆ ನಾವು ಮಹಾಭಾರತದಲ್ಲಿ ಬೇಡದೇ ಇರುವಂತಹ ಅಂಶಗಳನ್ನು ಸೇರಿ ಮತ್ತೆ ತೆಗೆದಿರ್ತಾರೋ ಹಾಗೆ ತಮಗೆ ಬೇಕಾದಂತಹ ಅಂಶಗಳನ್ನು ಸೇರಿಸಿರ್ತಾರೆ. ಹಾಗಾಗಿ ಆ ಈ ವಾಕ್ಯವನ್ನು ಕೂಡ ಬಹುತೇಕರು ಅದು ಮಧ್ಯದಲ್ಲಿ ಸೇರಿಸಿದ್ದು ಎಂಬುದಾಗಿ ಹೇಳ್ತಾರೆ. ಹೀಗೆ ಅದನ್ನು ಒಪ್ಪೋದಿಲ್ಲ. ಆಮೇಲೆ ಪ್ರಧಾನವಾಗಿ ಇನ್ನೊಂದು ಅಂಶ, ಈ ಏನು ವಾಲ್ಮೀಕಿ ರಾಮಾಯಣದಲ್ಲಿ ಕೆಲವೊಂದು ಕಡೆ ಭರತನೇ ದೊಡ್ಡವನು ಅನ್ನುವಂತಹ ಮಾತು ಬರುತ್ತೆ. ಅದಕ್ಕೆ ಆ ಇನ್ನೊಂದು ರೀತಿಯಾಗಿ ಸಮಾಧಾನವನ್ನ ಅನೇಕ ಪ್ರಾಚೀನರು ಕೊಡ್ತಾರೆ. ಅದು ಪಾಯಸವನ್ನು ಕೊಡುವಂತಹ ಕ್ರಮದಲ್ಲಿ ಆದಂತಹ ವ್ಯತ್ಯಾಸವನ್ನ ಹುಟ್ಟಿನ ಕ್ರಮ ಎಂಬುದಾಗಿ ಹೇಳ್ತಾರೆ ಅಂತ. ಅಂದ್ರೆ ನಮಗೆಲ್ಲ ಗೊತ್ತೇ ಇರುವಂತೆ ದಶರಥನಿಗೆ ಮುನ್ನೂರ ಐವತ್ತು ಜನ ಹೆಣ್ಣಂದಿರಿದ್ದರು. ಅಷ್ಟಿದ್ದರೂ ಕೂಡ ಸಂತಾನ ಆಗಿರ್ಲಿಲ್ಲ. ಕೊನೆಗೆ ಪುತ್ರಕಾಮೇಷ್ಠಿ ಯಾಗವನ್ನು ಮಾಡಿದಾಗ ಅದರಲ್ಲಿ ಯಜ್ಞ ಪುರುಷ ಯಜ್ಞದ ಕುಂಡದಿಂದಾಗಿ ಪಾಯಸವನ್ನು ತೆಗೆದುಕೊಂಡು ಬಂದ. ಆ ಪಾಯಸವನ್ನ ಯಾವ ದಶರಥ ಮಹಾರಾಜ ತನ್ನ ಹೆಂಡತಿಯರಿಗೆ ಹಂಚಿದ, ಮೂರು ಜನರಿಗೆ ಮಾತ್ರ, ಎಲ್ಲರಿಗೂ ಅಲ್ಲ. ಆ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಹಂಚಿದ ಎಂಬುದಾಗಿ ಸಂಗ್ರಹ ರಾಮಾಯಣದಲ್ಲಿ ಮತ್ತು ವಾಲ್ಮೀಕಿ ರಾಮಾಯಣದಲ್ಲಿ ಅಲ್ಲಿ ಹೇಳ್ತಾರೆ. ಕೌಸಲ್ಯ ಮಥ ಕಲ್ಯಾಣಿ ಆಹೂಯ ಮಹಿಷಿ ಪ್ರಿಯಾಂ ಮಹಿಷೀಂ ಪ್ರಿಯಾಂ ಪರಮಾನಾಂ ದದಾವರ್ಧುಂ ಪರಂ ತಸ್ಸೇ ನರಾಧಿಪಃ ಅಂತ. ಮೊದಲು ಕೌಸಲ್ಯನ್ನು ಕರೆದಂತೆ, ಕೌಸಲ್ಯನ್ನು ಕರೆದು ಆ ಬಂದಂತಹ ಪರಮಾನ್ನವನ್ನ ಅರ್ಧ ಭಾಗವನ್ನು ಮಾಡಿ ಅರ್ಧ ಭಾಗವನ್ನ ಅವಳಿಗೆ ಕೊಟ್ಟ. ಎರಡು ಭಾಗ ಮಾಡಿದ, ಅರ್ಧ ಭಾಗವನ್ನ ಕೌಸಲ್ಯಗೆ ಕೊಟ್ಟ.
ಅದಾದ ಮೇಲೆ ಅರ್ಧಾದರ್ಧಂ ತಥೋ ಭಕ್ತಂ ವಿಭಕ್ತಂ ಭಕ್ತಿಮಾನ್ ಹರು ಪವಿತ್ರಂ ಸ ಸುಮಿತ್ರಾಯೇ ಸುಸ್ಮಿತಾಯೇ ದದಾವತ ಅಂತ. ಇನ್ನು ಉಳಿದದ್ದೆಷ್ಟು? ಅರ್ಧ ಭಾಗ. ಆ ಅರ್ಧ ಭಾಗವನ್ನ ಮತ್ತೂ ಎರಡು ಭಾಗವನ್ನು ಮಾಡಿ ಅದರ ಒಂದು ಭಾಗವನ್ನ ಸುಮಿತ್ರೆಗೆ ಕೊಟ್ಟ. ಅದಾದ ಮೇಲೆ ತಸ್ಮಾದರ್ಧ ದಸಾದರ್ಧಂ ಕೈಕೇಯಿ ಪ್ರತಿದತ್ತವಾನ್. ಅದಾದ ಮೇಲೆ ಕೈಕೇಯಿಗೆ ಮತ್ತೆ ಉಳಿದ ಅರ್ಧ ಭಾಗವನ್ನು ಕೊಟ್ಟ. ಆಮೇಲೆ ಪರಮರ್ಧಂ ಸುಮಿತ್ರಾಯಿ ಪುನರೇವ ಪ್ರದತ್ತವಾನ್. ಉಳಿದ ಅರ್ಧ ಭಾಗವನ್ನ ಸುಮಿತ್ರೆಗೆ ಮತ್ತೆ ಕೊಟ್ಟ ಎಂಬುದಾಗಿ ಹೇಳ್ತಾ ಇದ್ದಾರೆ. ಹೀಗೆ ಸಾರಿ, ನಾನು ಒಂದು ತಪ್ಪು ಹೇಳಿದೆ. ಇದು ಭರತ ದೊಡ್ಡ ಅನ್ನೋದಕ್ಕೆ ಪ್ರಮಾಣ ಅಲ್ಲ, ಲಕ್ಷ್ಮಣ ದೊಡ್ಡ ಅನ್ನೋದು ಹೇಳಲಿಕ್ಕೆ ಪ್ರಮಾಣ. ಹಾಗಾಗಿ ಇಲ್ಲಿ ಹೇಳ್ತಾ ಇದ್ದಾರೆ, ಮೊದಲು ಕೊಟ್ಟಿದ್ದು ಕೌಸಲ್ಯಗೆ, ನಂತರ ಸುಮಿತ್ರೆಗೆ, ನಂತರ ಕೈಕೇಯಿಗೆ, ಮತ್ತೆ ಉಳಿದ ಅರ್ಧವನ್ನ ಪುನಃ ಸುಮಿತ್ರೆಗೆ ಕೊಟ್ಟ. ಹಾಗಾಗಿ ಸುಮಿತ್ರೆಯಲ್ಲಿ ಇಬ್ಬರು ಮಕ್ಕಳಾದರು ಅಂತ ಹೇಳ್ತಾರೆ. ಹೀಗೆ ಈ ಪ್ರಮಾಣದ ಮೂಲಕ ಮೂಲಕವೂ ಕೂಡ ನಮಗೇನ್ ಗೊತ್ತಾಗುತ್ತೆ, ಆ ಯಾವ ಲಕ್ಷ್ಮಣನೇ ದೊಡ್ಡವನು ಎನ್ನುವಂತ ವಿಚಾರ ಗೊತ್ತಾಗುತ್ತೆ. ಹೀಗೆ ಇದು ಕೂಡ ಒಂದು ಪ್ರಧಾನವಾದಂತಹ ಕ್ರಮ, ಪಾಯಸ ದಾನ ಕ್ರಮ. ಪಾಯಸವನ್ನು ಯಾರಿಗೆ ಮೊದಲು ಕೊಟ್ಟ ಎಂಬುದಾಗಿ ಇಷ್ಟು ವಿಚಾರವನ್ನ ತಿಳಿಸ್ತಾರೆ. ಅದಾದ ಮೇಲೆ ನರಸಿಂಹ ಪುರಾಣ, ನರಸಿಂಹ ಪುರಾಣದಲ್ಲೂ ಕೂಡ ಅಲ್ಲಿ ಹೇಳ್ತಾರೆ, ಯಾವ ಆ ಭರತ ಅವನು ಕೂಡ ಲಕ್ಷ್ಮಣನಿಗೆ ನಮಸ್ಕಾರ ಮಾಡಿದ ಅಂತ. ಹೀಗೆ ಅನೇಕ ರೀತಿಯಾದಂತಹ ವಾಕ್ಯಗಳು. ಅದೇ ರೀತಿಯಾಗಿ ಭಾಗವತದಲ್ಲಿ ಒಂಬತ್ತನೇ ಸ್ಕಂದದಲ್ಲಿ ರಾಮಾಯಣದ ಚಿಂತನೆ ಬರುತ್ತೆ. ಅಲ್ಲಿಯೂ ಕೂಡ ಹೇಳ್ತಾರೆ, ರಾಮ ಲಕ್ಷ್ಮಣ ಶತ್ರುಘ್ನ ಭರತಾಶ್ಚೇತಿ ಸಂಜ್ಞೇಯ ಅಂತ. ರಾಮ, ಲಕ್ಷ್ಮಣ, ಶತ್ರುಘ್ನ ಮತ್ತು ಭರತ ಎಂಬುದಾಗಿ ಅವರು ಹುಟ್ಟಿದರು ಅಂತ ಅಲ್ಲಿ ಹೇಳ್ತಾರೆ. ಹೀಗೆ ಅನೇಕ ಪ್ರಮಾಣಗಳ ಮೂಲಕ ನಮ್ಗೆ ಏನ್ ಗೊತ್ತಾಗುತ್ತೆ ಅಂತಂದ್ರೆ ಲಕ್ಷ್ಮಣನೇ ದೊಡ್ಡವನು ಎನ್ನುವಂತ ವಿಚಾರ ಗೊತ್ತಾಗುತ್ತೆ. ಆದರೂ ಕೂಡ ನಾನು ಹಿಂದೆ ಹೇಳಿದಂತೆ ಆ ಭರತನೇ ದೊಡ್ಡವನು ಅಂತ ಹೇಳುವಂತ ಕೆಲವೊಂದಿಷ್ಟು ವಾಕ್ಯಗಳು ಇದ್ದಾವೆ. ಆದರೆ ಆ ಯಾವುದು ಪ್ರಬಲ ಅಂತ ನೋಡಿದಾಗ ನಮಸ್ಕಾರ ಮಾಡಿದ್ದಾನೆ ಎನ್ನುವಂತಹ ವಾಕ್ಯ ಇರಬೇಕಾದ್ರೆ ಆ ಅವನು ದೊಡ್ಡವನು ಅನ್ನುವಂತಹ ಮಾತನ್ನ ಅಂಗೀಕಾರ ಮಾಡ್ಲಿಕ್ಕೆ ನಮಗೆ ಆಗೋದಿಲ್ಲ. ಹಾಗಾಗಿ ಲಕ್ಷ್ಮಣ ದೊಡ್ಡವನು ಅಂತ ಗೊತ್ತಾಗುತ್ತೆ. ಆದ್ರೆ ನಮ್ಮ ಏನು ಹ್ಮ್ ಮಹಾಭಾರತ ತಾತ್ಪರ್ಯನಿರ್ಣಯಕ್ಕೆ ವ್ಯಾಖ್ಯಾನ ಬರೆದಿರುವಂತಹ ಇದರಲ್ಲಿ ಪರಂಪರೆಯಲ್ಲಿ ವಾದಿರಾಜರು ಭರತನನ್ನ ದೊಡ್ಡವನು, ಲಕ್ಷ್ಮಣ ಚಿಕ್ಕವನು ಅಂತ ಹೇಳ್ತಾರೆ. ಕೊನೆಗೆ ಆ ಸತ್ಯಧರ್ಮ ತೀರ್ಥರು ಅವರು ವಾದಿರಾಜರ ಒಂದು ಮತವನ್ನೇ ಅನುಸರಿಸಿ ಅನುಸರಿಸಿದವರು. ಅವರು ಇಷ್ಟೆಲ್ಲ ಅಂದ್ರೆ ಅವರಿದ್ದಾಗಲೂ ಕೂಡ ಈ ಒಂದು ಇದು ಇತ್ತು, ಯಾರು ದೊಡ್ಡವರು ಯಾರು ಚಿಕ್ಕವರು ಅಂತ. ವಿಶ್ವಪತಿ ತೀರ್ಥರು ಅವರು ಸಂಗ್ರಹ ರಾಮಾಯಣಕ್ಕೆ ವ್ಯಾಖ್ಯಾನ ಮಾಡ್ಬೇಕಾದ್ರೂ ಈ ಒಂದು ಗೊಂದಲ ಇತ್ತು. ಹಾಗಾಗಿ ಇದು ತುಂಬಾ ಪ್ರಾಚೀನವಾದಂತಹ ಒಂದು ಗೊಂದಲ. ಅಂದ್ರೆ ಹಳೆ ಕಾಲದಿಂದಲೂ ಕೂಡ ಇದು ಒಂದು ಭರತ ದೊಡ್ಡವನು ಮತ್ತು ಲಕ್ಷ್ಮಣ ದೊಡ್ಡವನು ಅಂತ ಇನ್ನು ಒಂದು ಚರ್ಚೆ ಇದ್ದೇ ಇದೆ. ಕೊನೆಗೆ ಯಾವ ಸತ್ಯಧರ್ಮ ತೀರ್ಥರು ಹೇಳ್ತಾರೆ, ಅತ್ರ ಸಂಪ್ರದಾಯ ದ್ವಯಂ ಭರತಃ ಜ್ಯೇಷ್ಠಃ ಕನಿಷ್ಠಃ ಲಕ್ಷ್ಮಣಶ್ಚೈತಿ ವೈಪರೀತ್ಯೇನ ಚೇತಿ ಅಂತ. ಅದಕ್ಕೆ ಅವ್ರು ಹೇಳ್ತಾರೆ ಕೊನೆಗೆ ಎರಡು ರೀತಿಯಾಗಿಯೂ ಸಂಪ್ರದಾಯಗಳಿದ್ದಾವೆ. ಕೆಲವರು ಲಕ್ಷ್ಮಣನನ್ನ ದೊಡ್ಡವನು ಅಂತ ಹೇಳ್ತಾರೆ, ಕೆಲವರು ಭರತನನ್ನ ದೊಡ್ಡವನು ಅಂತ ಹೇಳ್ತಾರೆ ಅಂತ ಈ ರೀತಿಯಾಗಿ ಅವರು ಒಂದು ಈ ವಿವಾದಕ್ಕೆ ಕೊನೆಯನ್ನ ಹಾಡ್ತಾರೆ. ಬಟ್ ಇದರಲ್ಲಿ ನಮಗೆ ಅತಿ ಹೆಚ್ಚು ಪ್ರಮಾಣಗಳು ಸಿಗುವುದು ಲಕ್ಷ್ಮಣನೇ ದೊಡ್ಡವನು ಎನ್ನುವಂತ ವಿಚಾರದಲ್ಲಿ. ಒಟ್ಟಿನಲ್ಲಿ ಹೀಗೆ ದಶರಥನಿಗೆ ನಾಲ್ಕು ಜನ ಮಕ್ಕಳಾದರು, ರಾಮ, ಲಕ್ಷ್ಮಣ, ಭರತ ಮತ್ತು ಶತ್ರುಘ್ನ ಎಂಬುದಾಗಿ. ಹೀಗೆ ಆ ರಾಮದೇವರಿಗೋಸ್ಕರ ಅವತಾರ ಮಾಡಿದಂತಹ ಅನೇಕ ದೇವತೆಗಳ ಕಥೆಯನ್ನು ಆಚಾರ್ಯರು ಇಲ್ಲಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಕೌಸಲ್ಯಕಾ ಪುತ್ರ ಉರುಕ್ರಮೋಸೌ ಏಕಸ್ತಥೈಕೋ ಭರತಸ್ಯ ಮಾತುಃ ಉಭೌ ಸುಮಿತ್ರಾ ತನಯೋ ನೃಪಸ್ಯ ಚತ್ವಾರ ಏತೇ ಹಿ ಅಮರೋತ್ತಮಾಃ ಸುತಾಃ. ಪದಚ್ಛೇದ. ಕೌಸಲ್ಯಕಾ ಪುತ್ರಃ ಉರುಕ್ರಮಃ ಅಸೌ ಏಕಃ ತಥಾ ಏಕಃ ಭರತಸ್ಯ ಮಾತುಃ ಉಭೌ ಸುಮಿತ್ರಾತನಯೌ ನೃಪಸ್ಯ ಚತ್ವಾರಃ ಏತೆ ಹಿ ಅಮರೋತ್ತಮಾಃ ಸುತಾಃ. ಹೀಗೆ ಕೌಸಲ್ಯಕ ಪುತ್ರಃ ಉರುಕ್ರಮಃ. ಉರುಕ್ರಮಃ ಅಂತಂದ್ರೆ ವಿಶಿಷ್ಟವಾದಂತಹ ಪರಾಕ್ರಮ ಇರುವಂಥವನು.
ಅವನ್ಯಾರು? ಕೌಸಲ್ಯಕ ಪುತ್ರ, ಕೌಸಲ್ಯ ಮಗನಾದಂತಹ ರಾಮಚಂದ್ರ ದೇವರು ಅಂತ. ಇದು ಒಂದು ಅರ್ಥ. ಉರುಕ್ರಮ ಅಂದ್ರೆ ವಿಶಿಷ್ಟ ಪರಾಕ್ರಮ ಅಂತ. ಇನ್ನು ಉರುಕ್ರಮ ಅಂತಂದ್ರೆ ಸಾಕ್ಷಾತ್ ಪರಮಾತ್ಮನೇ ಅವನಾಗಿದ್ದ ಅಂತ. ಸಾಕ್ಷಾತ್ ಪರಮಾತ್ಮನೇನೆ ಯಾವ ರಾಮಚಂದ್ರನಾಗಿ ಅವತಾರವನ್ನು ಮಾಡಿದ್ದ. ಅದಾದ ಮೇಲೆ ಏಕಸ್ತತೈಕಃ ಭರತಸ್ಯ ಮಾತುಹು, ಆ ಭರತನ ಮಾ ತಾಯಿಗೆ ಏಕಃ ಒಬ್ಬನೇ ಮಗ, ಭರತನೊಬ್ಬನೇ ಮಗ ಅಂತ. ಆಮೇಲೆ ಉಭೌ ಸುಮಿತ್ರಾತನಯೋ, ಸುಮಿತ್ರೆಯ ಮಕ್ಕಳು ಇಬ್ಬರು, ಲಕ್ಷ್ಮಣ ಮತ್ತು ಶತ್ರುಘ್ನ ಅಂತ. ಹೀಗೆ ನೃಪಸ್ಯ ರಾಜನಿಗೆ ಅಮರೋತ್ತಮಃ ಏತೆ ಸುತಾಹ ಚತ್ವಾರಃ, ನಾಲ್ಕು ಜನ ದೇವೋತ್ತಮರು ವಿಶೇಷವಾಗಿ ಮಕ್ಕಳಾಗಿ ಹುಟ್ಟಿದರು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹೀಗೆ ರಾಮ ಕೌಸಲ್ಯಗೆ, ಭರತ ಕೈಕೇಯಿಗೆ, ಶತ್ರುಘ್ನ ಮತ್ತು ಲಕ್ಷ್ಮಣ ಮತ್ತು ಶತ್ರುಘ್ನರು ಸುಮಿತ್ರಿಗೆ ಮಕ್ಕಳಾಗಿ ಹುಟ್ಟಿದರು ಅಂತ ದಶರಥ ಮಹಾರಾಜನಿಗೆ ನಾಲ್ಕು ಜನ ಗಂಡು ಸಂತಾನ ಆಯಿತು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ. ಸಂಕರ್ಷಣಾದ್ಯೈಹಿ ತ್ರಿಭಿರೇವ ರೂಪೈಹಿ ಆವಿಷ್ಟ ಆಸೀತ್ ತ್ರಿಷು ತೇಷು ವಿಷ್ಣುಃ ಇಂದ್ರೋಂಗದೇ ಚೈವ ತತೋಂಗದೋ ಹಿ ಬಲೀ ನಿತಾಂತಂ ಸಬಭೂವ ಶಶ್ವತ್. ಪದಚ್ಛೇದ. ಸಂಕರ್ಷಣಾದ್ಯೈಃ ತ್ರಿಭಿಃ ಏವ ರೂಪೈಃ ಆವಿಷ್ಟಃ ಆಸೀತ್ ತ್ರಿಷು ತೇಷು ವಿಷ್ಣುಃ ಇಂದ್ರಃ ಅಂಗದೆ ಚ ಏವ ತತಃ ಅಂಗದಃ ಹಿ ಬಲೀ ನಿತಾಂತಂ ಸಹ ಬಭೂವ ಶಶ್ವತ್.
ಇಲ್ಲಿ ಹೇಳ್ತಾ ಇದ್ದಾರೆ, ಈ ಲಕ್ಷ್ಮಣ ಮತ್ತು ಭರತ ಶತ್ರುಘ್ನರಲ್ಲಿ ವಿಶೇಷವಾಗಿ ಪರಮಾತ್ಮನ ಸನ್ನಿಧಾನ ಇತ್ತು ಅಂತ. ಯಾವುದು ಅಂತಂದ್ರೆ ಸಂಕರ್ಷಣಾದ್ದೇಹಿ ತ್ರಿಭಿರೇವ ರೂಪೈಹಿ ಅಂತ. ಸಂಕರ್ಷಣ, ಪ್ರದ್ಯುಮ್ನ ಮತ್ತು ಅನಿರುದ್ಧ ಎನ್ನುವಂತಹ ಮೂರು ರೂಪಗಳ ಆವೇಶ, ಆವಿಷ್ಟ ಆಸೀತ್, ಆವಿಷ್ಟರಾಗಿದ್ದರು ಇವರು ಮೂರು ಜನ ಅಂತ. ಹೇಗೆ ಅಂದ್ರೆ ಸಂಕರ್ಷಣ ಎನ್ನುವಂತಹ ರೂಪ ವಿಶೇಷವಾಗಿ ಲಕ್ಷ್ಮಣನಲ್ಲಿ, ಪ್ರದ್ಯುಮ್ನ ಎನ್ನುವಂತಹ ರೂಪ ಭರತನಲ್ಲಿ, ಅನಿರುದ್ಧ ಎನ್ನುವಂತಹ ರೂಪ ರೂಪ ಶತ್ರುಘ್ನಲ್ಲಿ. ಹೀಗೆ ಮೂರು ಜನರಲ್ಲಿಯೂ ಕೂಡ ಈ ಮೂರು ರೂಪಗಳ ವಿಶೇಷವಾದಂತಹ ಆವೇಶ ಇತ್ತು. ರಾಮ ಸಾಕ್ಷಾತ್ ಪರಮಾತ್ಮನ ಅವತಾರ, ಈ ಮೂವರಲ್ಲಿ ಆವೇಶ ಮಾತ್ರ ಅಂತ. ಅದೇ ರೀತಿಯಾಗಿ ಇಂದ್ರಃ ಅಂಗದೇ ಚೈವ ತಥೋಂಗದೋಹಿ ಬಲಿನಿತಾಂತಂ ಸಬಭುವ ಶಶ್ವತ ಅಂತ. ಇಂದ್ರ ಅಂಗದನಲ್ಲಿ ವಿಶೇಷವಾದಂತಹ ತನ್ನ ಅಂಶವನ್ನು ಇಟ್ಟಿದ್ದ, ಹಾಗಾಗಿ ಅಂಗದ ಒಳ್ಳೆ ಬಲಿಷ್ಠರಾಗಿ ಇದ್ದ ಅಂತ. ಹೀಗೆ ಅಂಗದ ಬಲಿಷ್ಠರಾಗಿ ಇರ್ಲಿಕ್ಕೆ ಕಾರಣ ಅವರಲ್ಲಿ ಇಂದ್ರನ ಒಂದು ಆವೇಶ ಇತ್ತು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹೀಗೆ ಇಷ್ಟು ಜನರ ಒಂದು ವಿಚಾರವನ್ನು ತಿಳಿಸಿದರು. ಮುಂದಿನ ಶ್ಲೋಕ, ಏನೇ ಚ ಭೂಪಾಃ ಕೃತವೀರ್ಯಜಾದ್ಯಾಃ ಬಲಾಧಿಕಾಃ ಸಂತಿ ಸಹಸ್ರಶೋಪಿ ಸರ್ವೇ ಹರೇಃ ಸನ್ನಿಧಿಭಾವಯುಕ್ತಾಃ ಧರ್ಮಪ್ರಧಾನಾಶ್ಚ ಗುಣಪ್ರಧಾನಾಃ. ಪದಚ್ಛೇದ. ಯೇ ಅನ್ಯೇ ಚ ಭೂಪಾಃ ಕೃತವೀರ್ಯಜಾದ್ಯಾಃ ಬಲಾಧಿಕಾಃ ಸಂತಿ ಸಹಸ್ರಶಃ ಅಪಿ ಸರ್ವೇ ಹರೇಃ ಸನ್ನಿಧಿಭಾವಯುಕ್ತಾಃ ಧರ್ಮಪ್ರಧಾನಾಃ ಚ ಗುಣಪ್ರಧಾನಾಃ.
ಇನ್ನು ಅನೇಕ ಜನ ರಾಜರೆಲ್ಲ ಇದ್ದಾರೆ. ವಿಶೇಷವಾಗಿ ಕೃತವೀರ್ಯ ಜಾದ್ಯಃ, ಕಾರ್ತವೀರ್ಯ ಮುಂತಾದಂತಹ ಅನೇಕ ಜನ ಇವರೆಲ್ಲರೂ ಕೂಡ ಇದ್ದಾರೆ. ಇವರೇನಾಗಿದ್ದಾರೆ? ಬಲಾಧಿಕಾಹ, ವಿಶಿಷ್ಟವಾದಂತಹ ಪರಾಕ್ರಮಶಾಲಿಗಳಾಗಿದ್ದಾರೆ. ಅದೇ ರೀತಿಯಾಗಿ ಧರ್ಮ ಪ್ರಧಾನಾಶ್ಚ, ಪ್ರಧಾನವಾಗಿ ನಿರಂತರವಾಗಿ ಧರ್ಮ ಕಾರ್ಯಗಳನ್ನೇ ತಮ್ಮ ಜೀವನದಲ್ಲಿ ಮಾಡ್ತಾ ಇರ್ತಾರೆ. ಈ ಕಡೆ ಪರಾಕ್ರಮವಂತರೂ ಆಗಿದ್ದಾರೆ, ಧರ್ಮ ಪ್ರಧಾನ ಧಾರ್ಮಿಕರೂ ಆಗಿದ್ದಾರೆ, ಗುಣಪ್ರಧಾನ ಒಳ್ಳೆ ಗುಣವಂತರು ಆಗಿದ್ದಾರೆ. ಹೀಗೆ ಅನೇಕ ಜನ ರಾಜರೆಲ್ಲರೂ ಕೂಡ ಇದ್ದಾರೆ. ಸಹಸ್ರಶೋಪಿ, ಒಬ್ಬರಲ್ಲ ಇಬ್ಬರಲ್ಲ ನೂರಲ್ಲ, ಸಾವಿರಾರು ಸಂಖ್ಯೆಯ ರಾಜರೆಲ್ಲರೂ ಕೂಡ ಇದ್ದಾರೆ. ಹಾಗೆ ಬಲ ಮತ್ತು ಧರ್ಮ ಪ್ರಜ್ಞೆ ಮತ್ತು ಒಳ್ಳೆಯ ಗುಣ ಇರುವಂತಹ ಇವರೆಲ್ಲರೂ ಕೂಡ ಏನಾಗಿದ್ದಾರೆ? ಸರ್ವೇ ಹರೇಹೇ ಸನ್ನಿಧಿ ಭಾವಯುಕ್ತಾಃ, ಅವರಲ್ಲಿ ಪರಮಾತ್ಮನ ವಿಶೇಷವಾದಂತಹ ಸನ್ನಿಧಾನ ಇರುತ್ತೆ. ಹಾಗಾಗಿಯೇನೆ ಅವರಲ್ಲಿ ಈ ಧರ್ಮದ ಪ್ರಜ್ಞೆ, ಒಳ್ಳೆಯ ಸದ್ಗುಣಗಳು ಮತ್ತು ಪರಾಕ್ರಮ ಇವೆಲ್ಲವೂ ಕೂಡ ಅಭಿವ್ಯಕ್ತ ಆಗುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಒಟ್ಟಿನಲ್ಲಿ ಯಾರ್ಯಾರಲ್ಲಿ ವಿಶಿಷ್ಟವಾದಂತಹ ಧರ್ಮ ಜ್ಞಾನ ಇವೆಲ್ಲ ಇರುತ್ತೋ ಅವರಲ್ಲಿ ಪರಮಾತ್ಮ ವಿಶೇಷವಾಗಿ ಸನ್ನಿಹಿತನಾಗಿರುತ್ತಾನೆ ಎಂಬುದಾಗಿ ಇದು ಆಚಾರ್ಯರ ನಿರ್ಣಯ. ಹೀಗೆ ಈ ಮೂರನೇ ಅಧ್ಯಾಯ ಸರ್ಗಾನುಸರ್ಗಲಯ ಪ್ರಾದುರ್ಭಾವ ನಿರ್ಣಯ ಎನ್ನುವಂತಹ ಗ್ರಂಥ ಮೂರನೇ ಅಧ್ಯಾಯದಲ್ಲಿ ರಾಮದೇವರು, ಹನುಮಂತ ಮುಂತಾದಂತಹ ಎಲ್ಲರ ಅವತಾರದ ಬಗ್ಗೆ ಹೇಳಿದರು. ಮುಂದೆ ಆ ರಾಮನ ಪತ್ನಿಯಾದಂತಹ ಸೀತಾದೇವಿಯ ಹುಟ್ಟಿನ ಬಗ್ಗೆ ಆಚಾರ್ಯ ತಿಳಿಸ್ತಾ ಹೋಗ್ತಾರೆ. ಆ ಸೀತಾದೇವಿಯ ಹುಟ್ಟಿನೊಂದಿಗೆ ಇನ್ನು ಮೂರು ಶ್ಲೋಕಗಳಿದ್ದಾವೆ, ಎಂಬತ್ತು, ಎಂಬತ್ತೊಂದು, ಎಂಬತ್ತೆರಡು. ಇಷ್ಟಾದರೆ ಮೂರನೇ ಅಧ್ಯಾಯ ಎಂಬುದು ಮುಗಿಯುತ್ತೆ. ಆ ಉಳಿದ ಮೂರು ಶ್ಲೋಕಗಳ ಚಿಂತನೆಯನ್ನ ನಾಳೆ ಪಾಠದಲ್ಲಿ ನೋಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.